ಹೇ ದುರ್ಗಾದೇವಿ, ಬಡತನದಲ್ಲಿ ಒದ್ದಾಡ್ತಿದ್ದರೆ ನಮಗೆ ನನ್ನ ತಮ್ಮಂದಿರು ಬೆಳೆದು ದೊಡ್ಡವರಾಗಿದ್ದಾರೆ. ತಂದೆ ತಾಯಿಯನ್ನು ಕಳೆದುಕೊಂಡ ಗಂಗಾ ಅವಳು ಬೆಳೆದು ದೊಡ್ಡವಳಾಗಿದ್ದಾಳೆ. ಈ ಮೂರು ಜನರ ಮದುವೆ ಒಟ್ಟಿಗೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳಿದ ಹಾಗೆ ಅಂತ ಹಗಲಿರುಳು ಚಿಂತೆ ಮಾಡ್ತಾ ಇದ್ದೀನಿ. ಇದಕ್ಕೆಲ್ಲ ದಾರಿ ತೋರಿಸುವಳು ನೀನೇ ತಾಯಿ.
ಮದುವೆ ಅಂತ ಮಾತಾಡ್ದಾಗಿತ್ತು, ಯಾರ ಮದುವೆ ಬಗ್ಗೆ ವಿಚಾರ ಮಾಡ್ತಾ ಇದ್ರಿ?
ಇನ್ಯಾರ್ದಮ್ಮ, ನಿಮ್ಮ ಮದುವೆ ಬಗ್ಗೆ ನೀವು ವಿಚಾರ ಮಾಡ್ತಾ ಇದ್ದೆ. ನೋಡು ಗಂಗಾ, ನಿನಗೊಂದು ಮಾತು ಕೇಳಬೇಕು ಅಂತ ಮಾಡಿದ್ದೇನೆ, ಆ ಮಾತನ್ನು ನಡೆಸಿಕೊಡ್ತೇನಮ್ಮ.
ಏನ್ ಬಾಬಾ, ನೀವು ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿನೂ ಕಳೆದುಕೊಂಡ ಅನಾಥೆಯಾದ ನನ್ನನ್ನು ಈ ಮನೆಗೆ ಕರೆದುಕೊಂಡು ಬಂದು ಹೊಟ್ಟೆಯ ಮಗಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದ್ರಿ. ಈಗ ಮಾತು ಕೇಳೋದಕ್ಕೂ ಹಿಂದೆ ಮುಂದೆ ವಿಚಾರ ಮಾಡ್ತಾ ಇದ್ದೀರಾ. ನಿಸ್ಸಂಕೋಚವಾಗಿ ಕೇಳ್ರಿ, ಅದೇನೇ ಇದ್ರೂ ನಾನು ನಡೆಸ್ಕೊಡ್ತೀನಿ.
ತುಂಬ ಸಂತೋಷ ಆತವ. ನೋಡಮ್ಮ, ತಂದೆ ತಾಯಿಯನ್ನು ಕಳೆದುಕೊಂಡ ತಪ್ಪಲೇ ಆದ ನಿನ್ನನ್ನು ಇಲ್ಲಿವರೆಗೆ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ್ದೇನೆ. ನಾಳೆ ಇನ್ನೊಬ್ಬರ ಮನೆಗೆ ಮದುವೆ ಮಾಡಿಕೊಟ್ರೆ ಆ ಮನೆತನದಲ್ಲಿ ಹೇಗಿರ್ತೀಯೋ ಗೊತ್ತಿಲ್ಲ. ಇದೇ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಬೇಕಂತ ತುಂಬ ದಿನದಿಂದ ಕನಸು ಕಾಣ್ತಾ ಇದ್ದೀನಿ. ನನ್ನ ತಮ್ಮನಾದ ಅರ್ಜುನ್ ಜೊತೆ ನಿನ್ನ ಮದುವೆ ಕೂಡ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೇನೆ. ಇದಕ್ಕೆ ನಿನ್ನ ಒಪ್ಪಿಗೆನಮ್ಮ?
ಭಾವ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಎನ್ನುವ ಅರ್ಜುನ್ ಮಾವರನ್ನು ಕೈ ಹಿಡಿಯೋದಕ್ಕೆ ನಾನು ನಿಜವಾಗಿಯೂ ಪುಣ್ಯ ಮಾಡ್ತೇನೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಹೂವಿನ ಜೊತೆ ನಾರು ಸಹಿತ ಸ್ವರ್ಗ ಸೇರಿದಂತೆ ಆಗುತ್ತೆ ನನ್ನ ಜೀವನ. ಈ ನಿಮ್ಮ ಸೊಸೆ ಜೀವನ ನೂರಾರು ಕಾಲ ಸಂತೋಷವಾಗಿರ್ಲಿ ಅಂತ ಆಶೀರ್ವಾದ ಮಾಡಿ ಮಾವ.
ತುಂಬಾ ಸಂತೋಷ ಆತವ. ನನ್ನ ಸೊಸೆ ಹ್ಞೂ ಅಂತಾಳು, ಇಲ್ಲ ಇಲ್ಲ ಅಂತ ಅಂತಾಳಂತ ಚಿಂತೆ ಮಾಡ್ತಾ ಇದ್ದೆ. ನನ್ನ ಮಾತಿಗೆ ಒಪ್ಕೊಂಡು ಬಿಟ್ಟಿಯಲ್ಲ, ತುಂಬ ಸಂತೋಷ. ಅಂದ ಹಾಗೆ ಶಂಕರ ಎಲ್ಲಿ ಕಾಣ್ತಾ ಇಲ್ಲ?
ಹೊರಗಡೆ ಹೋಗಿದ್ರಿ, ಇನ್ನೊಂದು ಬಂದ್.
ಏನಣ್ಣ ಮಾವ ಸೊಸೆ ಕೂಡಿ ಏನೋ ವಿಚಾರ ಮಾಡುತ್ತಾ ನಿಂತಿರಲ್ಲ?
ಏನಿಲ್ಲಪ್ಪ, ಮದುವೆ ಬಗ್ಗೆ ವಿಚಾರ ಮಾಡ್ತಾ ಇದ್ದೀವಿ.
ಯಾರ್ದಣ್ಣ ಮದ್ವೆ?
ಇನ್ಯಾರ್ದಪ್ಪ, ನಿಮ್ಮ ಮದುವೆ ಬಗ್ಗೆ ನೀವು ವಿಚಾರ ಮಾಡ್ತಾ ಇದ್ದೀವಿ. ನೋಡು, ತಂದೆ ತಾಯಿನ ಕಳೆದುಕೊಂಡ ತಬ್ಬಲಿಯಾದ ಗಂಗಾ ಬೆಳೆದು ದೊಡ್ಡವಳಾಗಿದ್ದಾಳೆ. ಅವಳನ್ನು ಈ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಬೇಕಂತ ತುಂಬ ದಿನದಿಂದ ಕನಸು ಕಾಣ್ತಾ ಇದ್ದೆ. ನಿಮ್ಮ ಅಣ್ಣನಾದ ಅರ್ಜುನ್ ಜೊತೆ ಗಂಗಾಳ ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೇನೆ. ಹಾಗೆ ನಿನಗೊಂದು ಯಾವುದಾದ್ರು ಬಡವ್ರ ಮನೆ ಹೆಣ್ಣನ್ನು ತೆಗೆದು ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳಿದಾಗೆ ಅಂತ ಗಂಗಾ ನಾನು ಮಾತಾಡ್ತೇನೆ.
ಅಣ್ಣ, ಯಾಕಣ್ಣ ಬಡವರು ಬಡವರು ಅಂತ ಚುಚ್ಚು ಮಾತಾಡ್ತೀಯ? ಯಾಕ ಬಡ್ರು ಶ್ರೀಮಂತರ ಮನೆ ಹೆಣ್ಣನ್ನ ಮದ್ವೆ ಆಗ್ಬಾರ್ದಂತ ಏನಾದ್ರೂ ರೂಲ್ಸ್ ಇದೆಯೋ ಅಥವಾ ಕಾನೂನು ಇದೆಯೋ?
ಅಂದ್ರೆ ಶಂಕರ, ಏನು ನಿನ್ನ ಮಾತಿನ ಅರ್ಥ?
ಅಣ್ಣ, ನನ್ನ ಮದುವೆ ವಿಚಾರದಲ್ಲಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ.
ಏನು, ನಿನ್ನ ಮದುವೆ ವಿಚಾರದಲ್ಲಿ ನೀನೇ ಒಂದು ನಿರ್ಧಾರಕ್ಕೆ ಬಂದಿದೀಯ? ಏನಪ್ಪ ಅದು ನಿನ್ನ ನಿರ್ಧಾರ?
ಏನಿಲ್ಲ ಅಣ್ಣ, ಈ ಊರ ಜೈರ ಸೌಕರ್ಯ ಇರ್ತಾರಲ್ಲ,
ಜೈರಾಜ್ ಸಾವ್ಕಾರಿದ್ದಾರೆ,
ಅವ್ರ ತಂಗಿ ಶೀಲಾ ಅಂತ.
ಅವಳ ತಂಗಿ ಶೀಲಾ ಅಂತ.
ನಾವಿಬ್ರು ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ದೇವಣ್ಣ. ಹಾಗೆ ಇಬ್ರು ಒಬ್ರನ್ನೊಬ್ರು ಪ್ರೀತಿನೂ ಮಾಡ್ತಾ ಇದ್ದೇವೆ. ಮದ್ವೆ ಅಂತ ಆದ್ರೆ ಅವಳನ್ನೇ ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡಿದ್ದೀನಣ್ಣ.
ನೀನೇನು ಮನುಷ್ಯನೋ ರಾಕ್ಷಸನೋ? ಅವನು ನನ್ನ ಕಡು ವೈರಿ. ಹೋಗಿ ಹೋಗಿ ನನ್ನ ವೈರಿ ತಂಗಿನ ಪ್ರೀತಿ ಮಾಡಿದಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಬರೋದಿಲ್ಲ ನನ್ನ ಜನ್ಮಕ್ಕೆ. ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ಕಷ್ಟಪಟ್ಟು ಕಾಲೇಜಿಗೆ ಕಳಿಸಿದ್ರೆ ಪ್ರೀತಿ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಇದೆಯಲ್ಲೋ. ಅವ್ರ ಊರಲ್ಲಿ ಶ್ರೀಮಂತರು, ನಾವು ಬಡವರು, ಅವ್ರ ಜೊತೆ ನಾವು ಸಂಬಂಧ ಬೆಳೆಸಕ್ಕಾಗೋದ? ಏ
ಅಣ್ಣ, ಯಾಕೆ ಎಲ್ಲರೂ ಅಂತಾರೆ ಇದ್ದೀರಾ? ಏನ್ ನಡೀತಾ ಇದೆ ಮನೆಯಲ್ಲಿ?
ನೋಡು ಅರ್ಜುನ, ಈ ಮನೆಯಲ್ಲಿ ಏನ್ ನಡೀತಾ ಇದೆ ಅಂತ ಆಮೇಲೆ ಹೇಳ್ತೇನೆ. ಆದ್ರೆ ನನ್ನೊಂದು ಮಾತು ನಡೆಸಿಕೊಡ್ಬೇಕು, ಕೇಳೇನಪ್ಪ?
ಏನನ್ನಾಯ್ತು? ಚಿಕ್ಕವನಿರ್ಬೇಕಾದ್ರೆ ಹೆತ್ತ ತಂದೆ ತಾಯಿಗಳನ್ನ ಕಳ್ಕೊಂಡು ತಬ್ಬಲಿಯಾದೆ. ತಬ್ಬಲಿಯಾದ ಈ ಕಂದನನ್ನ ಸಾಕಿ ಸಲು ಇಷ್ಟೆತ್ತರಕ್ಕೆ ಬೆಳೆಸಿದ ನನ್ನ ಪಾಲಿನ ತಂದೆ ತಾಯಿ ನೀನು. ಇವಾಗ ನಾನು ನಿನ್ನ ಮುಂದೆ ನಿಂತು ಮಾತು ಕೊಡುವಷ್ಟು ದೊಡ್ಡವನಲ್ಲ ಅಣ್ಣ. ಕೇಳೋಣ, ಅದ್ಯಾವ ಮಾತು ಕೇಳ್ತೀಯೋ ಕೇಳು, ಆ ಮಾತನ್ನ ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ಆಯ್ತಪ್ಪ. ತಂದೆ ತಾಯಿಯನ್ನು ಕಳೆದುಕೊಂಡು ತಪ್ಪಲಿಯಾದ ಗಂಗಾಳನ್ನ ಈ ಮನೆಯ ಸೊಸೆಯನ್ನಾಗಿ ಮಾಡ್ಕೊಳ್ಬೇಕಂತ ತುಂಬಾ ದಿನದಿಂದ ಕನಸು ಕಾಣ್ತಾ ಇದ್ದೀನಿ. ಇವತ್ತು ನಿನ್ನ ಜೊತೆ ಮದುವೆ ಮಾಡ್ಬೇಕಂತ ನಿರ್ಧಾರ ಕೂಡ ಮಾಡಿದ್ದೇನೆ. ಈ ಮಾತಿಗೆ ನಿನ್ನ ಒಪ್ಪಿಗೆ ಏನಪ್ಪ?
ಅಣ್ಣ, ನೀನ್ ಯಾವ ಹೆಣ್ಣನ್ನ ಕೈ ಮಾಡಿ ತೋರಿಸ್ತೀಯೋ ಅದೇ ಹೆಣ್ಣಿಗೆ ಕಣ್ಣು ಮುಚ್ಚಿ ತಾಳಿ ಕಟ್ತೀನಿ ನನ್ನ.
ಇದು ಇದು ನನ್ನ ತಮ್ಮ ಅಂದ್ರೆ ಕೇಳ್ದೇನೋ? ನಿನ್ನ ಅಣ್ಣನ ಮಾತಾದ್ರೂ ಕೇಳಿ ತಿಳ್ಕೊ.
ಅಣ್ಣ, ಯಾಕೆ ಶಂಕರ್ನ ಪದೇ ಪದೇ ಬೈತಾ ಇದೀಯ? ಅಲ್ಲ, ಶಂಕರ್ ಏನ್ ತಪ್ಪು ಮಾಡಿದ?
ಏನ್ ತಪ್ಪು ಮಾಡಿದಾನಂತ ಅವನಿಗೆ ಕೇಳಪ್ಪ, ಹೇಳ್ತಾನೆ.
ಶಂಕರ, ಅಣ್ಣ ಇಷ್ಟೊಂದು ಬೈತಾ ಇದ್ದಾನೆ, ಅದ್ಯಾವ ತಪ್ಪು ಮಾಡಿದೀಯೋ?
ಅಣ್ಣ, ಅದು
ಏನದು?
ಹೇಳಪ್ಪ, ಅಣ್ಣ ಕೇಳ್ತಾ ಇದ್ದಾನೆ, ಹೇಳು. ಯಾಕೆ ಹೇಳೋದಕ್ಕೆ ನಾಚಿಕೆ ಬರ್ತಾ ಇದೆಯಾ? ಎಲ್ಲಿ ಹೇಳಿದ್ರೆ ಮರ್ಯಾದೆಗೂ ಹೋಗುತ್ತಂತ ಹೇಳ್ತಾ ಇಲ್ವಾ? ಅಣ್ಣ ಹೇಳ್ತಾ ಇದ್ದಾನೆ, ಕೇಳು.
ಅಣ್ಣ, ಅವನು ಹೇಳ್ತಾ ಇಲ್ಲ, ನೀನಾದ್ರೂ ಹೇಳಣ್ಣ.
ಹೇಳ್ತೀನಪ್ಪ, ನನ್ನ ತಮ್ಮ ವಿದ್ಯಾವಂತನಾಗಲಿ ಬುದ್ಧಿವಂತನಾಗಲಿ ಅಂತ ಕಷ್ಟಪಟ್ಟು ಕಾಲೇಜಿಗೆ ಕಳಿಸಿದ್ರೆ ಕಾಲೇಜಿನಲ್ಲಿ ಏನ್ ಮಾಡಿದಾನೆ ಗೊತ್ತಾ?
ಏನ್ ಮಾಡಿದಾನ?
ಪ್ರೀತಿ ಮಾಡಿದನಂತೆ ಅವನು.
ಪ್ರೀತಿ ತಾನೇ ಮಾಡ್ಲಿ ಬಿಡಣ್ಣ, ಪ್ರೀತಿ ಮಾಡೋ ವಯಸ್ಸೈತಿ.
ಅರ್ಜುನ, ಪ್ರೀತಿ ಮಾಡುವ ವಯಸ್ಸೈತಿ, ಅದು ನನಗೂ ಗೊತ್ತೈತಪ್ಪ. ಅವನು ಯಾವುದಾದ್ರೂ ಒಂದು ಬಡವರ ಮನೆ ಹೆಣ್ಣನ್ನ ಪ್ರೀತಿ ಮಾಡಿದ್ರೆ ನಾನು ಒಪ್ಕೊಳ್ತಾ ಇದ್ದೆ. ಅವನು ಪ್ರೀತಿ ಮಾಡಿದ ಹುಡುಗಿ ಯಾರು ಗೊತ್ತಾ?
ಯಾರಣ್ಣ?
ನನ್ನ ನಿನ್ನ ವೈರಿಯಾದ ಜೈರಾಜ್ ಸಾವುಕಾರ್ ತಂಗಿನ ಪ್ರೀತಿ ಮಾಡಿದನಂತೆ ಅವನು.
ಶಂಕರ್, ತಿಳಿದು ತಿಳಿದು ಹಾವಿನ ಮೇಲೆ ಕಾಲಿಟ್ರೆ ಕಚ್ಚಿ ವಿಷ ಕಕ್ಕದ ಬಿಟ್ಟಿದ್ದೆ ಸರ್ಪ. ಸರ್ಪ ಕೊಂಡೋಗ್ಬಿಡು. ನನಗೂ ಅವನಿಗೂ ಹೋ ಮುಂಗುಸಿಗಿರಂತ ವೈರತ್ವ ಇದೆ. ಹೋಗಿ ಹೋಗಿ ಅಂತವ್ರ ತಂಗಿರ್ತಾನೆ ಈ ಮನೆ ಸೊಸೆ ಮಾಡ್ತೀನಂದ್ರೆ ಅದು ನಿನ್ನ ಮೂರ್ಖತನ. ಈ ಮದುವೆ ನಡೆಯೋದಕ್ಕೆ ನಾನ್ ಬಿಡೋದಿಲ್ಲ.
ಯಾಕಣ್ಣ, ನೀನ್ ಬೇಕಾದ್ರೆ ಪ್ರೀತಿ ಮಾಡಿರೋ ಈ ಗಂಗನ ಮದ್ವೆ ಆಗ್ಬೋದು, ನಾನ್ ಯಾಕೆ ಶೀಲನ್ ಮದ್ವೆ ಆಗ್ಬಾರ್ದು?
ಶಂಕರ್, ಪ್ರೀತಿ ಮದುವೆ ಆಗೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ವೋ? ನೀನ್ ಪ್ರೀತಿ ಮನೆಗೆ ಸೊಸೆಯಾಗಿ ಬರುವ ಹೆಣ್ಣು ಸುಮತಿ ಶ್ರೀಮತಿ ಆಗಿರ್ಬೇಕೆ ವಿನಃ ಈ ಮನೆ ಹೊಡೆದು ಮೂರು ಬಾಗಿಲು ಮಾಡುವ ನೀಚನ್ನು ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ ಕಣೋ. ಶಂಕರ, ವಯಸ್ಸಲ್ಲಿ ನಿನಗಿದ್ರು ದೊಡ್ಡ ಮೊದಲು ಚಿಂತಿಲ್ಲ, ನಿನ್ನ ಕಾಲಿಗೆ ಬಿದ್ದು ಬೇಡ್ಕೋತೀನಿ ಶಂಕರ್, ಈ ಮದುವೆ ಬೇಡ.
ಅಣ್ಣ, ನಾನು ವಿದ್ಯಾವಂತನೇ, ನಾನೇನೋ ವಿದ್ಯಾವಂತನಲ್ಲ. ನನಗೂ ತುಂಬಾ ಚೆನ್ನಾಗಿ ಗೊತ್ತು ಯಾರನ್ನ ಪ್ರೀತಿ ಮಾಡ್ಬೇಕು, ಯಾರನ್ನ ಮದ್ವೆ ಆಗ್ಬೇಕು ಅಂತ. ನಾನ್ ಮದ್ವೆ ಅಂತ ಆದ್ರೆ ಶೀಲಾನೇ ಮದ್ವೆ ಆಗೋದು.
ಮುಚ್ಚ ಬಾಯಿ. ಇದೇ ಕೈಯಾರೆ ತುತ್ತು ಮಾಡಿ ಉಣಿಸಿ ಇಷ್ಟೆತ್ತರಕ್ಕೆ ಬೆಳೆಸಿದ ನಮಗೆ ಇವತ್ತು ಒಂದು ಹೆಣ್ಣಿನಿಗೋಸ್ಕರ ನಮ್ಮ ಎದುರುಗಡೆ ನಿಂತು ಮಾತಾಡುವಷ್ಟು ದೊಡ್ಡವನಾಗಿಬಿಟ್ಟಿ.
ಅದು ಅವನ್ ತಪ್ಪಲ್ಲಣ್ಣ, ಅದು ಅವನ್ ತಪ್ಪಲ್ಲ. ನನ್ನ ತಮ್ಮ ತಾಯಿ ಇಲ್ಲದ ತಪ್ಪಲಿ ಅವಂಗ ತಾಯಿ ಕೊರಗು ಕಾಣ್ಬಾರ್ದು ಅಂತ ನೀನು ಉಪವಾಸ ಇದ್ದು ಇವನ ಹೊಟ್ಟೆಗೆ ಹೊಟ್ಟೆ ತುಂಬ ಅನ್ನ ಕೊಟ್ಟಲ್ಲಣ್ಣ, ಅದು ನಿನ್ನ ತಪ್ಪು. ನನ್ನ ತಮ್ಮ ಓದಿ ವಿದ್ಯಾವಂತ ಆಗ್ಲಿ ಅಂತ ನಮ್ಮ ಹೊಲ್ದಾಗ ದುಡಿಯುವುದಲ್ಲ, ಇನ್ನೊಬ್ಬರೊಂದಾಗ ಕೂಲಿ ಮಾಡಿ ಇವನ ಬಿಕಾಂ ಪದವೀಧರ ಮಾಡಿದಲ್ಲಣ್ಣ, ಅದು ನಿನ್ನ ತಪ್ಪು.
ಶಂಕರ, ಮುತ್ತು ಕೊಡುವಳು ಬಂದಾಗ ತುತ್ತು ಕೊಟ್ಟವರನ್ನ ಮರಿಬಾರ್ದು ಅಂತ ಹೇಳ್ತಾರೋ. ಅಂತದ್ರಾಗ ಅಣ್ಣ 20 ವರ್ಷ ಅವನ ಬಾಯಾಗಿನ ತುತ್ತು ತೆಗೆದ ನಿನ್ನ ಬಾಯಾಗಿಟ್ಟ ಇಷ್ಟು ದೊಡ್ಡವನಾಗಿ ಮಾಡ್ಯಾನು. ಆ 20 ವರ್ಷದ ಪ್ರೀತಿ ಮುಂದ 5 ನಿಮಿಷ ಅಪ್ಪಿ ಮುದ್ದಾಡುವ ಆ ಹೆಣ್ಣಿನ ಪ್ರೀತಿ ನಿನಗೆ ಶ್ರೇಷ್ಠವಾಯ್ತೇನೋ. ಶಂಕರ, ದಯವಿಟ್ಟು ನಿನ್ನ ಕೈ ಮುಗಿದು ಬೇಡ್ಕೋತೀನಿ, ನಿನ್ನ ಮನಸ್ಸು ಬದಲಾಯಿಸಿ.
ಅಣ್ಣ, ಈ ಮೊಸಳೆ ಕಣ್ಣೀರಿಗೆ ಕರಗವನಲ್ಲ ಈ ಶಂಕರ. ನಾನು ಶೀಲಾನೇ ಪ್ರೀತಿ ಮಾಡ್ತೀನಿ, ಶೀಲಾನೇ ಮದ್ವೆ ಆಗ್ತೀನಿ. ನಾನು ನನ್ನ ಮನಸ್ಸನ್ನ ಬದಲಾಯಿಸಿದ್ದೀನಿ. ಬೇಗ ನೀವು ನಿಮ್ಮ ಮನಸ್ಸನ್ನ ಬದಲಾಯಿಸಿ.
ಅರ್ಜುನ, ಕೇಳಿದಿರಪ್ಪ ನಿನ್ನ ತಮ್ಮನ ಮಾತನ್ನು. ನಾವು ಹಾಕೋ ಕಣ್ಣೀರು ಅವನ ದೃಷ್ಟಿಯಲ್ಲಿ ಮೊಸಳೆ ಕಣ್ಣೀರಂತೆ. 20 ವರ್ಷಗಳಿಂದ ತಂದೆ ತಾಯಿ ತೀರಿ ಹೋದ ಮೇಲೆ ಎಲ್ಲದಕ್ಕೂ ನಾನೇ ಅಂತ ತುತ್ತು ಮಾಡಿ ಉಳಿಸಿ ಬೆಳೆಸಿದ್ದಕ್ಕೆ ಒಂದು ಹೆಣ್ಣಿನಿಗೋಸ್ಕರ ನಮ್ಮ ಮುಂದೆ ನಾವು ಹಾಕೋ ಕಣ್ಣೀರು ಮೊಸಳೆ ಕಣ್ಣೀರಂತ ಇದ್ದಾನೆ. ನೋಡು ಅರ್ಜುನ, ನೀನು ಬಲ್ಲವನು, ತಿಳಿದವನು. ಶಂಕರನ ಮದುವೆ ವಿಚಾರದಲ್ಲಿ ನನಗೇನೂ ತಿಳಿತಾ ಇಲ್ಲ. ಇದಕ್ಕೆ ನೀನೇ ಏನಾದರೂ ಒಂದು ನಿರ್ಧಾರ ತೆಗೆದುಕೊಳ್ಳಪ್ಪ. ನಾನು ಹೊಲದ ಕಡೆ ಕೆಲಸ ಇದೆ, ಬರ್ತೀನಿ.
ಬಾಬಾ, ಶಂಕರ್ ಬಾಬಾ ನೋಡಿದ್ರೆ ನಾನು ಮದುವೆ ಅಂತ ಆದ್ರೆ ಆ ಜೈರ ಸಾಹುಕಾರ ತಂಗಿಯನ್ನೇ ಅಂತ ಹೇಳೋದ್ರು. ಇನ್ನು ಭಾವ ನೋಡಿದ್ರೆ ಈ ವಿಷಯದಲ್ಲಿ ನನಗೇನು ತಿಳಿತಾ ಇಲ್ಲ, ನೀನೇ ಯಾವುದಾದ್ರೂ ಒಂದು ತೀರ್ಮಾನ ಕೈಗೊಳ್ಕೋ ಅಂತ ಹೇಳೋದ್ರು. ಹೀಗಿರುವಾಗ ನೀವು ಯಾವ ತೀರ್ಮಾನ ತೆಗೆದುಕೊಳ್ತೀರಿ ಬಾಬಾ?
ತಗೋತೀನಿ ಗಂಗಾ, ನನ್ನ ತಮ್ಮನಿಗೋಸ್ಕರ ಒಳ್ಳೆ ನಿರ್ಧಾರವನ್ನೇ ತಗೋತೀನಿ. ನನ್ನ ದುಃಖದಲ್ಲಿ ನನ್ನ ತಮ್ಮನ ಸಂತೋಷ ಅಡಗಿದ್ರೆ ನಾನು ದುಃಖ ಪಡ್ತೀನಿ, ನನ್ನ ತಮ್ಮನ ಸಂತೋಷ ಪಡಿಸ್ತೀನಿ. ನನ್ನ ಕಣ್ಣೀರಿನ ನನ್ನ ತಮ್ಮನ ಜೀವನ ಬೆಳಗಿದ್ರೆ ನಾನು ಕಣ್ಣೀರು ಹಾಕ್ತೀನಿ ಗಂಗಾ, ಕಣ್ಣೀರು ಹಾಕ್ತೀನಿ. ಹೋಗ್ತೀನಿ, ಆ ನನ್ನ ಭತ್ತ ಬೇರೆ ಜಯರಾಜನ ಹತ್ರ ಹೋಗ್ತೀನಿ. ಅವನ ಕಾಲಿಗೆ ಬಿದ್ದು ಕನ್ಯಾದಾನ ಕೇಳ್ತೀನಿ ಗಂಗಾ, ಕನ್ಯಾದಾನ ಕೇಳ್ತೀನಿ.
ಹಾ ಗಂಗಾ, ನಿನಗೊಂದು ಮಾತು ಕೇಳಬೇಕು.
ಕೇಳಿ ಬಾಬಾ.
ಅಣ್ಣನ ಒತ್ತಾಯಕ್ಕಾಗಿ ನನ್ನನ್ನು ಮದ್ವೆ ಆಗ್ತೀನಿ ಅಂತ ಒಪ್ಕೊಂಡಿಯೋ ಅಥವಾ ನಿನ್ನ ಮನಸಾರೆ ನನ್ನನ್ನು ಮದ್ವೆ ಆಗ್ತೀನಿ ಅಂತ ಒಪ್ಕೊಂಡಿಯೋ?
ಎಂಥ ಮಾತು ಅಂತ ಕೇಳಿದ್ರಿ ಬಾಬಾ. ನಿಮ್ಮನ್ನು ಮನಸ್ಸಾರಿ ಪ್ರೀತಿ ಮಾಡಿಯೇ ಈ ಮದುವೆಗೆ ಒಪ್ಕೊಂಡಿದ್ದು ಬಾಬಾ. ನಾನು ನಿಮ್ಮನ್ನೊಂದು ಮಾತು ಕೇಳಿ.
ಕೇಳು ಗಂಗಾ.
ಈ ಅನಾಥೆಗೆ ಒಂದು ಬಾಳು ಕೊಟ್ರಾಯ್ತು ಅಂತ ಕನ್ವಿಕರದಿಂದ ನೀವು ನನ್ನನ್ನು ಮದುವೆ ಮಾಡ್ಕೊಳ್ಳೋಕೆ ಒಪ್ಕೊಂಡ್ರು ಅಥವಾ ಮನಸಾರಿ ಪ್ರೀತಿ ಮಾಡಿ ಮದುವೆಯಾಗೋದಕ್ಕೆ ಒಪ್ಕೊಂಡ್ರು?
ಇಂಥ ಚಾನ್ಸ್ ಯಾವಾರ ಬಿಡ್ತಾನ?